ಚನ್ನಗಿರಿ ತಾಲೂಕಿನ ತಾವರೆಕೆರೆಯ ಶ್ರೀ ಶಿಲಾಮಠದಲ್ಲಿ ಕರ್ನಾಟಕ ದೇವಾಲಯ ಸಂವರ್ಧನಾ ಸಮಿತಿ ಹಾಗೂ ಹೊದಿಕೆಯ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನ ಸಹಯೋಗದಲ್ಲಿ ಸೆಪ್ಟೆಂಬರ್ 8ರ ಸೋಮವಾರ ರಾತ್ರಿ 8 ಗಂಟೆಯಿಂದ ಅರ್ಚಕರ ತರಬೇತಿ ಶಿಬಿರ ಉಚಿತವಾಗಿ ನಡೆಯಲಿದೆ. ಸೆಪ್ಟೆಂಬರ್ 8ರಂದು ಪ್ರಾರಂಭಗೊಳ್ಳುವ ಶಿಬಿರವು ಸೆಪ್ಟೆಂಬರ್ 11ರ ಮಧ್ಯಾಹ್ನ 3 ಗಂಟೆಗೆ ಸಮಾರೋಪ ಕಾಣಲಿದೆ ಎಂದು ಮಠದ ಶ್ರೀ ಅಭಿನವ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ತಿಳಿಸಿದ್ದಾರೆ. ಶಿಬಿರವು ತಾವರೆಕೆರೆಯ ಶ್ರೀ ಉಮಾಮಹೇಶ್ವರ ಸಭಾ ಭವನದಲ್ಲಿ ನಡೆಯಲಿದೆ. 16 ವರ್ಷ ಮೇಲ್ಪಟ್ಟು ಮತ್ತು 45 ವರ್ಷ ಒಳಗಿನ ಕನ್ನಡ ಓದಲು ಬರೆಯಲು ಬರುವವರು ಪಾಲ್ಗೊಳ್ಳಬಹುದು. ದೇವಾಲಯಗಳಲ್ಲಿ ಸುವ್ಯವಸ್ಥಿತ ರೀತಿಯಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರಿಸುವ ದೃಷ್ಟಿಯಿಂದ ವಿವಿಧ ಮತ, ಪಂಥ, ಸಮುದಾಯಗಳ ಅರ್ಚಕರು ಮತ್ತು ಪೂಜಾರಿಗಳಿಗೆ ಉಚಿತ ಶಿಬಿರ ಆಯೋಜಿಸಲಾಗಿದೆ. ಪೂಜಾ ವಿಧಿ ವಿಧಾನಗಳನ್ನ ಇನ್ನಷ್ಟು ಪರಿಣಾಮಕಾರಿ ಹಾಗೂ ಸಮರ್ಪಕವಾಗಿ ನಿರ್ವಹಿಸಲು ಬೇಕಾದಂತಹ ಮಾಹಿತಿಗಳನ್ನ ಶಿಬಿರದಲ್ಲಿ ನೀಡಲಾಗುವುದು. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಚಕರು ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ನಮಃ. ಚನ್ನಗಿರಿ ತಾಲೂಕು ತಾವರೆಕೆರೆ ಶ್ರೀ ಶಿಲಾಮಠದ ಉಮಾಮಹೇಶ್ವರ ಸಮುದಾಯ ಭವನದಲ್ಲಿ ದಿನಾಂಕ ಸೆಪ್ಟೆಂಬರ್ 8ರಿಂದ ಸೆಪ್ಟೆಂಬರ್ 11ರವರೆಗೆ ಅರ್ಚಕರಿಗೆ ತರಬೇತಿ ಶಿಬಿರವನ್ನು ದೇವಾಲಯ ಸಂವರ್ಧನಾ ಸಮಿತಿ ಕರ್ನಾಟಕ, ತಾವರೆಕೆರೆ ಶ್ರೀ ಶಿಲಾಮಠ ಹಾಗೂ ದೈವ ಸಂಸ್ಕೃತಿ ಪ್ರತಿಷ್ಠಾನ ಹೊದಿಗೆರೆ ಇವರು ಆಯೋಜನೆ ಮಾಡಿದ್ದಾರೆ. ಈ ಆಯೋಜನೆಯಲ್ಲಿ ತಾಲೂಕಿನ ಎಲ್ಲ ದೇವಾಲಯಗಳ ಅರ್ಚಕರು, ಪುರೋಹಿತರು, ಪರಿಚಾರಕರಿಗೂ ಕೂಡ ಇಲ್ಲಿ ಅವಕಾಶ ಇರ್ತದೆ, ತರಬೇತಿ ಕೊಡ್ತಾ ಇರ್ತಾರೆ. ಈ ತರಬೇತಿ ಶಿಬಿರದಲ್ಲಿ ಪ್ರಾತಃ ಕಾಲದಿಂದ ಹಿಡಿದು ಸಂಜೆಯವರೆಗೆ ಸಂಪೂರ್ಣವಾಗಿ ಉಪನ್ಯಾಸಗಳು, ತರಬೇತಿ, ಭಜನೆ, ಪ್ರಾರ್ಥನೆ, ಇನ್ನು ಮುಂತಾದ ವಿಶೇಷ ಉಪನ್ಯಾಸಗಳೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿ ದಿವಸವೂ ಕೂಡ ಒಬ್ಬೊಬ್ಬರು ವಿಶೇಷವಾದಂಥ ಉಪನ್ಯಾಸಕರನ್ನು ಕರೆಸಿ ತರಬೇತಿಯನ್ನು ನೀಡುವಂತಹ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಶಿಬಿರದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಇದರಲ್ಲಿ ಸ್ವಯಂ ಪ್ರೇರಿತರಾಗಿ ಬರಬೇಕು ಮತ್ತು ಯಾವುದೇ ಮುಜುಗರ ಇಲ್ಲದೆ ಬಂದು ಭಾಗವಹಿಸಬೇಕಂತ ಇಲ್ಲಿನ ಸಂವರ್ಧನಾ ಸಮಿತಿ ಮತ್ತು ದೈವ ಸಂಸ್ಕೃತಿ ಪ್ರತಿಷ್ಠಾನ ಮತ್ತು ತಾವರೆಕೆರೆ ಶಿಲಾಮಠದ ವತಿಯಿಂದ ಎಲ್ಲರೂ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು, ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಎಲ್ಲರೂ ಕೂಡ ವಿದ್ಯಾವಂತರೇ, ಬುದ್ಧಿವಂತರೇ, ತಿಳಿದಿರೋರು ಆಗಿರ್ತಾರೆ. ಆದರೂ ಕೂಡ ಎಲ್ಲರೂ ಕೂಡ ಒಟ್ಟಿಗೆ ಸೇರಿದಾಗ, ಚರ್ಚೆಯನ್ನು ಮಾಡಿದಾಗ ಹೊಸ ರೂಪ, ಹೊಸ ವಿಶೇಷತೆಗಳನ್ನು ನಾವು ತಿಳ್ಕೊಬೋದು ಅನ್ನೋದು ಅಭಿಪ್ರಾಯ ಎಲ್ಲರಿಗೂ ಕೂಡ ಆಗಿರ್ತದೆ.
ಇಂತಹ ಅವಕಾಶವನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು. ಸಮಯ ಮತ್ತು ಸಂದರ್ಭ ಮತ್ತು ಇವೆಲ್ಲರ ಅರಿವು ಇರಬೇಕು. ಸಮಯಕ್ಕೆ ತಕ್ಕಂತೆ ಪಾಲನೆ ಮಾಡುವಂಥದ್ದನ್ನು ಕೂಡ ಇಲ್ಲಿ ಕಲಿಸ್ಕೊಡುವಂಥದ್ದಾಗಿರ್ತದೆ. ಯಾಕೆಂದರೆ ಎಷ್ಟೋ ದೇವಸ್ಥಾನಗಳಲ್ಲಿ ಸಮಯ ಪರಿಪಾಲನೆಗೆ ಬಹಳಷ್ಟು ಮಹತ್ವವನ್ನು ಕೊಡುವಂಥದ್ದನ್ನು ನಾವು ಗೊತ್ತಿರ್ತದೆ. ಆದರೂ ಕೂಡ ಪಾಲನೆ ಮಾಡುವಾಗ ಹೆಚ್ಚು ಕಮ್ಮಿ ವ್ಯತ್ಯಾಸಗಳಾಗ್ತವೆ. ಆದರೆ ಅವುಗಳೆಲ್ಲವೂ ಕೂಡ ಒಂದು ಒಂದು ರೀಚಾರ್ಜ್ ಆದಂಗೆ ಎಲ್ಲವೂ ಕೂಡ ಇಲ್ಲಿ ಪ್ರತಿಯೊಂದು ಕೂಡ ವಿಶೇಷವಾಗಿ ಕಲಿಸ್ಕೊಡುವಂಥ ಕೆಲಸವನ್ನು ಆಯೋಜಕರು ಮಾಡಿದ್ದಾರೆ. ಈ ಆಯೋಜಕರನ್ನು ಇಲ್ಲಿನ ಕೆಳಗಿನ ನಂಬರ್ಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಅವುಗಳೆಲ್ಲವನ್ನು ಕೂಡ ಸಂಪರ್ಕ ಮಾಡಿ ಎಲ್ಲರೂ ಕೂಡ ತಮ್ಮ ನೋಂದಾವಣೆ ಮಾಡ್ಕೋಬೇಕು. ಸಮಯಕ್ಕೆ ಸರಿಯಾಗಿ ಎಲ್ಲರೂ ಕೂಡ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಇದರ ಸದುಪಯೋಗದಿಂದ ಎಲ್ಲರೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವಂಥ ವಿಚಾರಗಳನ್ನು ತಮ್ಮೆಲ್ಲರೂ ಕೂಡ ತಿಳಿಸ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.